ನಮಸ್ಕಾರ. Padayaatre ಲೇಪಾಕ್ಷಿ ದೇವಸ್ಥಾನದಲ್ಲಿದೆ ಇವತ್ತು. ಇಲ್ಲಿ ನಾನು ಓದ್ತಿರೋ ಕವನ ಮಿಥಿಲೆಗಿಲ್ಲಿಂದಲೇ ಮಾರ್ಗವೇನು ಗುರು, ಬರೆದಿರೋದು GS Siddalingaiah. ಕವನ ಸಂಕಲನ ಚಿತ್ರ ವಿಚಿತ್ರ. ಮಿಥಿಲೆಗಿಲ್ಲಿಂದಲೇ ಮಾರ್ಗವೇನು ಗುರು, ಅಲ್ಲಿದ್ದಿ ತೆಂಬಿರೊಂದಾವುದಾಶ್ರಮವೋ, ತಪೋಭೂಮಿ ಇದೆ ಬರೀ ನಿರ್ಜನವು, ವೇದಿ ತಣ್ಣಗಿದೆ ಮಂತ್ರಘೋಷ ಶ್ರೀ ಹೋಮ ಧೂಮ ಏನೇನೂ ಇಲ್ಲ ನರಕ ನಿರ್ಜನವು, ಕಾಳ್ಗಿಚ್ಚು ಹಬ್ಬಿ ಕರಿಕಾದ ಫಲವು ಓ ಶಾಪಗ್ರಸ್ತವಿದೆ, ಇಲ್ಲೇ ಏನು ಕಲ್ಲಾದ ಹಲ್ಯೆ ನವೆನವೆದು ನೋಯುವುದು, ಮೌನಗೊಳ್ಳಲೆನೆ ಸನ್ನೆಗೈಯುವಿರಿ ವಿವಶವಾವುದೋ ಸುಳಿಯಾಗುತಿಹುದು, ಯಾರೋ ಬೇಡಿದೊಲು ಯಾರೋ ಕಾಡಿದೊಲು ಅತ್ತು ಕರೆದು ಗೋಳಾಡಿ ಹಾಡಿದೊಲು ಅತ್ತತ್ತು ಬಿಕ್ಕಿದರು ತಂಪಾದ ಶೋಕ, ಮೈ ಮನಸ್ಸು ಒಂದಾದ ಹಾಗೆ ಸುಮ್ಮನಾಗುವೆನು ಗುರು ಸುಮ್ಮನಾಗುವೆನೇ, ಗಾಳಿ ಯಾವುವಿವು ಹಬ್ಬಿಕೊಳ್ಳುತ್ತಿವೆ, ಯಾವ ವಾಸನೆಯು ಜೀವ ಕಂಟುತ್ತಿದೆ, ಯಾವ ಕಂಪು ಇದು ಹಬ್ಬಿಕೊಳ್ಳುತ್ತಿದೆ, ಯಾವ ಬೆಳಕು ಇದು ಹೊಳವುಗೊಳ್ಳುತ್ತಿದೆ, ಸೃಷ್ಟಿಯೆಲ್ಲ ಚೈತನ್ಯವಾಗಿ ಮುಕ್ತ ಮನಸ್ಸು ಓ ಮೈಯ ತಾಳುತ್ತಿದೆ, ಉಲಿ ಇರದ ಹಕ್ಕಿ ದನಿ ಇರದ ಭೃಂಗ ಶಕ್ತಿಗೊಳ್ಳುತ್ತಿವೆ, ದನಿಯ ನೆತ್ತರಿಸುತ್ತಿವೆ, ನಿಂತ ನೆಲವೇ ಉಸಿರಾಡತೊಡಗಿ ಪಾಪ ಮುಕ್ತ, ಓ ಹಾಲು ಹಸುಳೆ ಮುಖ ಎಲ್ಲೋ ಏನೋ ಕಂಡಿದ್ದೆನೇನೋ, ಈ ಕಥೆಯನ್ನೆಲ್ಲ ಕೇಳಿದ್ದೆನೇನು, ಯಾವ ಋಷಿಯು ದೀಪಗಳು ಕಣ್ಣು ಇವಳಾವ ಗರತಿ ದೇಗುಲದ ಮೂರ್ತಿ, ತಂಪಾದ ಮಾಂಸ ಬಿಸಿಯುಸಿರು ಕಾಲ್ಗೆ ನೆಲೆ ನಿಂತ ಕಣ್ಣು ತಿಳಿಗೊಂಡ ಮನಸ್ಸು, ಋಷಿಗೂ ಈಗ ಸಿಕ್ಕಿತಿಲ್ಲೊಂದು ನೆಲೆಯು ಇವಳ ಚೆಲುವು ಇದು ತಂಪು ಹಾಲು, ಭಾವಪಾಕದಲ್ಲಿ ನಮ್ಮವ್ವ ದೇವಿ ಮಗಳ ದೈನ್ಯದಲ್ಲಿ ಬಾಗಿರುವಳಿಲ್ಲಿ, ಇವಳೇ ಅಲ್ಲವೇ ಗೌತಮನ ಗೃಹಿಣಿ, ಮಿಥಿಲೆಗಿಲ್ಲಿಂದಲೇ ಮಾರ್ಗವೇನು ಗುರು, ಮಿಥಿಲೆಗಿಲ್ಲಿಂದಲೇ ಮಾರ್ಗವೇನು ಗುರು. GS Siddalingaiah. ನಮಸ್ಕಾರ.